ನಮಸ್ಕಾರ, VBF ವಾಹಿನಿಗೆ ಸ್ವಾಗತ. ನಮ್ಮ ಜೊತೆಗೆ ಚಕ್ರವರ್ತಿ ಬಲ್ಲಾಳ್ ಅವರಿದ್ದಾರೆ. ಇವರು ಭೂವರಾಹ ಎಂಟರ್ಪ್ರೈಸಸ್ ಅನ್ನುವಂಥ ಸಂಸ್ಥೆಯನ್ನು ಕಳೆದ 3 ದಶಕದ ಅವಧಿಯಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಕೊಂಡು ಬಂದಿದ್ದಾರೆ. ಈ ಭೂವರಾಹ ಎಂಟರ್ಪ್ರೈಸಸ್ ಅನ್ನುವಂಥ ಸಂಸ್ಥೆ ಪ್ರಮುಖವಾಗಿ ಮ್ಯಾಟ್ರೆಸಸ್ ಇರ್ಬೋದು ಅಥವಾ ನಮ್ಮ ಮನೆಗೆ, ಅದರಲ್ಲೂ ವಿಶೇಷವಾಗಿ ಬೆಡ್ರೂಮ್ನಲ್ಲಿ ಬಳಸುವಂಥ ವಸ್ತುಗಳೇನಿದೆ ಅದರ ಮ್ಯಾನುಫ್ಯಾಕ್ಚರ್ ಮತ್ತು ಡಿಸ್ಟ್ರಿಬ್ಯೂಷನ್ ಮಾಡುವಂಥ ಒಂದು ಸಂಸ್ಥೆ ಆಗಿದೆ. ನಿಮಗೆಲ್ಲ ಗೊತ್ತಿದೆ, ನಾನು ಹನುಮೇಶ್ ಕೆ ಯಾವಗಲ್. ನಾನು ಕಳೆದ ಒಂದು 3 ದಶಕಗಳಿಂದ ಮಾಧ್ಯಮ ಕ್ಷೇತ್ರದಲ್ಲಿದ್ದೀನಿ. ಉದಯ TV ಸೇರಿದಂಗೆ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಕೆಲಸ ಮಾಡಿದ್ದೀನಿ. ಇವತ್ತು ನಾವು ಈ ವಿಶೇಷ ಅತಿಥಿ ನಮ್ಮ ಜೊತೆಗಿದ್ದಾರೆ ಚಕ್ರವರ್ತಿ ಬಲ್ಲಾಳ್ ಅವರು. ಅವರ ಒಂದು ಬಿಸ್ನೆಸ್ ಹೇಗಿದೆ, ಅವರ ಗ್ರೋತ್ ಹೇಗಿದೆ, ಅವರ ಮುಂದಿನ ಪ್ಲ್ಯಾನ್ಸ್ ಎಲ್ಲ ಹೇಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಭೂವರಾಹ ಎಂಟರ್ಪ್ರೈಸಸ್ ಹೇಗೆ ಶುರುವಾಯಿತು, ಅದರ ಮೂಲ ಉದ್ದೇಶ ಏನು?
ಸರ್, ಭೂವರಾಹ ಎಂಟರ್ಪ್ರೈಸಸ್ ಬಂದ್ಬಿಟ್ಟು ನಾವು 1999ಇಂದ ಇದೇ ಇಂಡಸ್ಟ್ರೀಲಿದ್ದೀವಿ. ನಾವು ಸುಮಾರು ಕಂಪನಿಗಳಿಗೆ ಎಲ್ಲ ಕೆಲಸ ಮಾಡಿ ಕೊನೆಗೆ ನಾವು ಅರ್ಥ ಮಾಡ್ಕೊಂಡಿದ್ದೇನು ಅಂದರೆ, ನಮ್ಮ ದೇಶದಲ್ಲಿ ನಾವು ಅದೇ ಥರ ಪ್ರೊಡ್ಯೂಸ್ ಮಾಡೋಕ್ಕಾಗತ್ತೆ, ಮಾಡಬಹುದು ಅಂತ ಒಂದು ಚಾಲೆಂಜ್ ಮೇಲೆ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದ್ರ ಮೂಲಕ ನಮಗೇನು ಅನ್ನಿಸ್ತಾ ಇದೆ ಅಂತಂದರೆ, ನಾವು ಅವ್ರ ಲೆವೆಲ್ಗೆ ಮಾಡಬೇಕಂದ್ರೆ ನಮಗೆ ತುಂಬ ಮಾರ್ಕೆಟಿಂಗ್ ಬೇಕಾಗುತ್ತೆ, ಸ್ಕಿಲ್ಸ್ ಬೇಕಾಗುತ್ತೆ. ಹಾಗಾಗಿ ಆ ಸ್ಕಿಲ್ಗಳೆಲ್ಲ ನಮ್ಮ ಹತ್ರ ಇರೋದ್ರಿಂದ, ಇಷ್ಟು ವರ್ಷ ಇದೇ ಇಂಡಸ್ಟ್ರೀಲಿ ಇರೋದ್ರಿಂದ ನಮಗೆ ಅದರದ್ದು ಬೇಸಿಕ್ಸ್ ಏನಂತ ಗೊತ್ತಿದೆ. ಹಾಗಾಗಿ ನಾವು ಯಾವುದೇ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಜೊತೆಲಾದರೆ ನಾವು ಕಾಂಪೀಟ್ ಮಾಡೋದು, ಆ ಒಂದು ದೃಷ್ಟಿಯಿಂದ ನಾವು ಈ ಕಂಪನಿನ ಸ್ಟಾರ್ಟ್ ಮಾಡಿದ್ವಿ.
ಸರ್, ಮೇನ್ ಪ್ರಾಡಕ್ಟ್ಸ್ ಎಲ್ಲ ಏನೇನಿದೆ ಸರ್? ಅಂದರೆ ಈಗ ನಿಮ್ಮ ಭೂವರಾಹದಲ್ಲಿ ಮ್ಯಾಟ್ರೆಸಸ್ ಜೊತೆಗೆ ನೀವು ಹೇಳಿದ್ರಿ ಈ ಬೆಡ್ರೂಮಲ್ಲಿ ಬಳಸುವಂಥ ಎಲ್ಲ ವಸ್ತುಗಳನ್ನು ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಅಂತ. ಅದರಲ್ಲಿ ಯಾವುದು ವೈವಿಧ್ಯಮಯವಾಗಿದೆ ಮತ್ತು ಹೊಸ ಥರದ್ದು ಯುನೀಕ್ ಪ್ರಾಡಕ್ಟ್ಸ್ ಏನಿದೆ ಅಂತ?
ಸರ್, ನೀವು ಯಾವುದೇ ಕಂಪನಿ ಇವತ್ತು ತೊಗೊಳ್ಳಿ, ಬಹುಶಃ ಒಂದು ಎರಡು ಬಿಟ್ಟು ಇನ್ನು ಎಲ್ಲರೂ ಮ್ಯಾಟ್ರಸ್ ಕೊಡ್ತೀನಿ ಅಂತ ಹೇಳ್ತಾರೆ ವಿನಃ ಯಾರೂ ಟೆಕ್ನಿಕಲಾಗಿ ಆ ಪ್ರಾಡಕ್ಟ್ ಬಗ್ಗೆ ಮಾತಾಡೋದಿಲ್ಲ. ನಾವು ಮಾಡ್ತಾ ಇರೋವಂಥದ್ದು ಇವತ್ತು ನಮಗೆ, ನಾವು ಪ್ರೊಡಕ್ಷನ್ ಮಾಡ್ತೀವಿ ಅಂದರೆ ನಮಗೆ ಅದಕ್ಕೆ ಬೇಕಾಗಿರುವಂಥ ಮೆಷಿನರಿನೂ ನಮ್ಮ ಹತ್ರ ಇದನ್ನು ಇಲ್ಲಿ ರೆಡಿ ಮಾಡೋರು ಇಲ್ಲ, ಮತ್ತು ಅದ್ರ ಪ್ರಕಾರ ಇದು ತಯಾರಿಸೋರು ಇಲ್ಲ. ಪ್ರತಿಯೊಬ್ಬನು ತನಗೆ ಬೇಕಾಗಿರೋಂಗೆ ಈಸಿಯಾಗಿ ಚೀಪಾಗಿ ಮಾಡಿಕೊಡೋಂಥ ವಿಧಾನಗಳನ್ನ ಅಳವಡಿಸ್ಕೊಂಡಿದ್ದಾರೆ ವಿನಃ ಆದರೆ ಯಾರಿಗೂ ಅದರದ್ದು ಒಳಗಡೆ ಏನಿದೆ, ಯಾಕೆ ಅದು ಯೂಸ್ ಮಾಡಬೇಕು, ನಾವು ಎಷ್ಟು ದಿವಸ ಎಷ್ಟು ವರ್ಷ ಬರುತ್ತೆ, ಮನುಷ್ಯ ಅದ್ರ ಮೇಲೆ ಮಲಗಿದರೆ ಅವ್ನಿಗೆ ಏನೇನು ಥರ ಪ್ರಾಬ್ಲಮ್ಗಳು ಬರುತ್ತೆ ಅಂತ ಯಾರೂ ಮಾತಾಡ್ತಾ ಇಲ್ಲ. ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅಂತಾರೆ ಒಂದು. ಎರಡನೇದು, ನಾನು ಮಾಡ್ತಾ ಇರುವಂಥದ್ದು ಬೆಡ್ರೂಮಿಗೆ ಕನೆಕ್ಟ್ ಮಾಡೋಂಥ ಪ್ರಾಡಕ್ಟ್ಸು ಮ್ಯಾಟ್ರಸ್ ಇರ್ಬೋದು, ಪ್ರೊಟೆಕ್ಟ್ರ್ ಇರ್ಬೋದು, ಫಿಟೆಡ್ ಶೀಟ್ ಇರ್ಬೋದು, ಟಾಪರ್ಸ್ ಇರ್ಬೋದು, ಕಂಫರ್ಟರ್ಸ್ ಇರ್ಬೋದು, ಪಿಲ್ಲೋ ಇರ್ಬೋದು, ಮ್ಯಾಟ್ ಇರ್ಬೋದು, ಟವಲ್ ಇರ್ಬೋದು, ಬೆಡ್ಶೀಟ್ಗಳಿರ್ಬೋದು. ಇವೆಲ್ಲ ಪ್ರಾಡಕ್ಟ್ಗಳನ್ನು ನಾವೇ ಮಾಡ್ತೀವಿ. ಇದಲ್ಲದೆ ಕರ್ಟನು ಮಾಡ್ತೀವಿ, ಅಪೋಲ್ಸ್ಟ್ರಿ ಮಾಡ್ತೀವಿ. ಸೊ ಇದೆಲ್ಲ ನಮಗೆ ಏನು ಬೆಡ್ರೂಮಿಗೆ ಕನೆಕ್ಟ್ ಆಗಿರುವಂಥ ಪ್ರಾಡಕ್ಟ್ಸ್ ಎಲ್ಲ ನಾವು ತಯಾರು ಮಾಡ್ತೀವಿ. ಹಾಗೂ ಟ್ರೇಡು ಸಹ ಮಾಡ್ತೀವಿ. ಯಾರಿಗಾರ ಸ್ಪೆಸಿಫಿಕ್ ಬ್ರ್ಯಾಂಡೇ ಬೇಕು, ಇದೇ ಬೇಕು ಅಂದ್ರೆ ಅದನ್ನು ಕೊಡ್ತೀವಿ.
ಸರ್, ಈಗ ನೀವು ಹೇಳಿದಂಥ ಪ್ರಾಡಕ್ಟ್ಸ್ಗಳದ್ದು ವಿಶೇಷತೆ ಏನು, ಅದರ ಸ್ಪೆಸಿಫಿಕೇಷನ್ ನೀವು ಹೇಳಿದ್ರಿ, ಅದನ್ನು ಬಳಸೋದ್ರಿಂದ ಯಾವ ರೀತಿಯ ಒಳ್ಳೆಯದಾಗತ್ತೆ, ಯಾವ ರೀತಿಯ ಅನುಕೂಲಗಳಾಗತ್ತೆ, ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅನ್ನುವಂಥ.
ಸರ್, ನಾವು ನಾರ್ಮಲಿ ಯಾವುದಾದ್ರೂ ಸ್ಟೋರ್ಗೆ ಹೋಗಲಿ, ಯಾರ ಹತ್ರ ಆದರೂ ಕನೆಕ್ಷನಲ್ಲಿ ನಾವು ಮಾತಾಡಿ ತೊಗೊಳ್ಳೋದಾದರೆ ನಾವೇನು ಮಾಡ್ತೀವಿ, ನಮಗೆ ಚೀಪಾಗಿ ಯಾವ್ದು ಸಿಗುತ್ತೆ ಅಂತ ಯೋಚನೆ ಮಾಡ್ತೀವಿ ವಿನಃ ನಮ್ಗೆ ಯಾವುದು ಹೆಲ್ದಿಯಾಗಿದೆ ಅಂತ ಯಾರು ಯೋಚನೆ ಮಾಡಲ್ಲ. ಸೊ ನಾವು ಇದನ್ನು ಹೆಲ್ದಿಯಾಗಿದೆ ಅಂತ ಹೇಳುವಾಗ ಯಾವುದು ಚೀಪಾಗಿ ಬರೋದಿಲ್ಲ. ಹೆಲ್ದಿಯಾಗಿದೆ ಅಂತ ಹೇಳುವಾಗ ಅದರದ್ದೇ ಆದಂಥ ಒಂದು ಅದಕ್ಕೆ ಒಂದು ಬೆಲೆ ಇರುತ್ತೆ. ಆ ಬೆಲೆ ಕಟ್ಟಿ ತೊಗೊಳ್ಬೇಕಾದ್ರೆ ನಾವು ಅದರದ್ದು ಆ ಬೆಲೆಗೆ ತಕ್ಕಂಥ ಪ್ರಾಡಕ್ಟನ್ನ ಕೊಡಬೇಕು. ನೀವೇನು ಕೇಳಿದರೆ ಅದರದ್ದು ಎಕ್ಸ್ಕ್ಲೂಸಿವಿಟಿ ಆಗಿ ಏನಿದೆ, ಅದರದ್ದು ಯುನೀಕ್ನೆಸ್ ಏನಿದೆ ಅಂತ ಕೇಳುವಾಗ ನಾವು ಮಾಡ್ತಾ ಇರೋವಂಥದ್ರಲ್ಲಿ ನೀವು ಜಾಸ್ತಿ ಜಾಗದಲ್ಲಿ ಮಲ್ಕೋಬೋದು, ನಿಮಗೆ ಬೆನ್ನು ನೋವು ಎಲ್ಲ ಬರೋದಿಲ್ಲ, ಸಾಮಾನ್ಯವಾಗಿ ಆರಾಮಾಗಿ ನಿದ್ದೆ ಮಾಡ್ತೀರಾ. ಯಾರ್ಯಾರಿಗೆ ಯಾವ್ಯಾವ ಥರ ಫೀಲಿಂಗಲ್ಲಿ ಬೇಕು ಆ ಥರ ಮ್ಯಾಟ್ರಸಸ್ ನಾವು ಮಾಡಿ ಕೊಡ್ತಾಯಿದ್ದೀವಿ. ಫಾರ್ ಎಕ್ಸಾಂಪಲ್, ಯಾರಿಗಾರ ಹಾರ್ಡ್ ಬೇಕು ಮಾಡಿ ಕೊಡ್ತಾಯಿದ್ದೀವಿ, ಯಾರಿಗಾದ್ರೆ ಸಾಫ್ಟ್ ಬೇಕು ಮಾಡಿ ಕೊಡ್ತೀವಿ. ಅದರಲ್ಲಿನೂ ಡಿಫ್ರೆಂಟ್ ವೆರೈಟೀಸ್ ಇದೆ, ಸ್ಪ್ರಿಂಗ್ ಇದೆ, ರೀಬಾಂಡೆಡ್ ಇದೆ, ಫೋಮ್ ಇದೆ, ನ್ಯಾಚುರಲ್ ಆಗಿ ಬರುವಂಥ ಲ್ಯಾಟೆಕ್ಸ್ ಇದೆ. ಸೊ ಇಂಥ ಪದಾರ್ಥಗಳನ್ನೆಲ್ಲ ಯೂಸ್ ಮಾಡಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಇದೆಲ್ಲ ಕಾಸ್ಟ್ ಎಲ್ಲ ಹೇಗಿರುತ್ತೆ?
ಸರ್, ಕಾಸ್ಟು ಕಡಿಮೆ ಇರೋದಿಲ್ಲ. ಒಂದು ಕ್ವೀನ್ ಸೈಜ್ಗೆ ನಾವು ತೊಗೊಂಡ್ರೆ ನಮ್ಮದು ಮಿನಿಮಮ್ ಪ್ರೈಸಿಂಗ್ ಬಂದ್ಬಿಟ್ಟು 40,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಾರ್ಮಲಿ ಮಾರ್ಕೆಟಲ್ಲಿ 10,000 ರೂಪಾಯಿ, 14,000 ರೂಪಾಯಿಗೂ ಕೊಡ್ತಾರೆ. ಆದರೆ ಅದರದ್ದು ಲೈಫ್ ಎಷ್ಟು ದಿವಸ ಇದೆ, ಎಷ್ಟು ವರ್ಷ ಬರುತ್ತೆ ಅಂತ ಯಾರು ಹೇಳ್ತಾ ಇಲ್ಲ. ಅದನ್ನು ಯೂಸ್ ಮಾಡಿದ ಮೇಲೆ ನಿಮ್ಮ ಹೆಲ್ತಿನ ಮೇಲೆ ಏನು ಅದರದ್ದು ಪರಿಣಾಮ ಬೀಳ್ತಾ ಇದೆ ಅಂತ ಸಹ ಯಾರಿಗೆ ಗೊತ್ತಿಲ್ಲ. ಸೊ ನಾವು ಈಗ ಚೀಪಾಗಿದೆ ಅಂತ ಹೇಳಿ ತೊಗೊಳ್ತಾ ಇದ್ದೀವಿ, ಅದನ್ನು ಎಷ್ಟು ದಿವಸ ಯೂಸ್ ಮಾಡ್ತೀವಿ ನಾವು ಇಷ್ಟು ದಿವಸ ಯೂಸ್ ಮಾಡಿ ಅದ್ರ ಮೇಲೆ ಮಲಗಿದರೆ ನಾವು ದಿನೇ ದಿನೇ ನಮ್ಮ ವಯಸ್ಸು ಕಳೆದಂಗೆ ನಮಗೆ ಅದರದ್ದು ಅನುಕೂಲಗಳಿದೆಯಾ ಅನಾನುಕೂಲಗಳು ಜಾಸ್ತಿ ಆಗ್ತಿದೆಯಾ ಅಂತ ಗೊತ್ತಾಗಲ್ಲ. ನಾರ್ಮಲಿ ನಾವು ಮಲ್ಗೋದ್ರಿಂದ ನಮಗೆ ಅದರದ್ದು ಪರಿಣಾಮ ಏನಂತ ಅರ್ಥ ಆಗೋದಿಲ್ಲ. ಎಷ್ಟೋ ದಿವಸಗಳ ವರ್ಷಗಳಾಗಿದ್ದ ಮೇಲೆ ನಮ್ಗೆ ಅದರದ್ದು ಎಫೆಕ್ಟ್ ಗೊತ್ತಾಗುತ್ತೆ. ಆವಾಗ ನಾವು ಹಿಂದೆ ಹೋಗಿ ಅದನ್ನು ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಾವು ತೊಗೊಳ್ಬೇಕಾಗಿದ್ದರೆ ಚೆನ್ನಾಗಿರೋ ಪದಾರ್ಥನ ತೊಗೊಂಡ್ರೆ ನಮಗದು ಉಪಯೋಗ.
ಅದೇ ಒಬ್ಬ ಮನುಷ್ಯನ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಒಳ್ಳೆ ನಿದ್ದೆ ಮಾಡಬೇಕಂತ, ಊಟ ನಿದ್ದೆ ಅದು ಬಹಳ ಮುಖ್ಯವಾದದ್ದು ಅಂತ. ಸೊ ಈ ನಿದ್ದೆ ಮಾಡೋದಕ್ಕೆ ಒಳ್ಳೆ ಮ್ಯಾಟ್ರಸ್, ಒಳ್ಳೆ ವಾತಾವರಣ, ಆ್ಯಂಬಿಯನ್ಸ್ ಎಲ್ಲ ಬೇಕಾಗುತ್ತೆ. ಸೊ ಅದನ್ನು ನೀವು ಈಗ ಹೇಗೆ ಕೊಡ್ತೀರಾ?
ಸರ್, ನಾವು ನಾರ್ಮಲಿ ವರ್ಲ್ಡ್ ಓವರ್ ಏನು ಹೇಳ್ತಾರೆ, ಮಿನಿಮಮ್ 8 ಗಂಟೆಗಳ ಕಾಲ ನಿದ್ದೆ ಮಾಡಬೇಕು ಅಂತ. ಕನಿಷ್ಠ ಪಕ್ಷ 7 ಗಂಟೆಗಳ ಕಾಲ ನಿದ್ದೆ ಮಾಡಬೇಕು. ನಿದ್ದೆ ಮಾಡಬೇಕಾದ್ರೆ ನಮಗೆ ನಮ್ಮ ರೂಮಲ್ಲಿ ಯಾವುದೂ ಸಹ ಲೈಟ್ ಇರಬಾರ್ದು, ಕತ್ತಲೆ ಆಗಿರಬೇಕು, ಆಗಲೇ ಸಂಪೂರ್ಣ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಇವಾಗಿರುವಂಥ ನಮ್ಮ ವ್ಯವಹಾರ ಚಟುವಟಿಕೆಗಳಿಂದ ನಾವು ಮೊಬೈಲ್ ಹಿಡ್ಕೊಂಡು ನಿದ್ದೆ ಮಾಡ್ತೀವಿ, ಓದ್ತಾ ನಿದ್ದೆ ಮಾಡ್ತೀವಿ. ಆದರೆ ನಾವೇನು ಹೇಳ್ತೀವಿ, ಯಾವತ್ತು ದಯವಿಟ್ಟು 8 ಅವರ್ ಕಾಲ ದಯವಿಟ್ಟು ನಿದ್ದೆ ಮಾಡಿ, ನಿಮ್ಗೆ ಆ ನಿದ್ದೆಯಿಂದ ತುಂಬ ಎಫೆಕ್ಟ್ ಆಗುತ್ತೆ, ಮಾರನೇ ದಿವಸ ಬೆಳಗ್ಗೆ ನೀವು ಚೆನ್ನಾಗಿರ್ತೀರ ಅಂತೇಳಿ ಹೇಳಿ ಬಯಸ್ತೀನಿ ನಾನು.
ಅದ್ರ ಜೊತೆಗೆ ಡೈಜೆಷನ್ ಇರ್ಬೋದು, ಆ್ಯಕ್ಟಿವಿಟೀಸು, ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಕೂಡ ಚೆನ್ನಾಗಿ ಮಾಡ್ಬೋದು.
ಹೌದು, ಬೆಳಗ್ಗೆ ಎದ್ದು ನಾವು ಫ್ರೆಶ್ ಆಗಿದ್ದರೆ ನಮ್ಮ ದಿನ ಪೂರ್ತಿ ಫ್ರೆಶ್ ಆಗಿರುತ್ತೆ. ಹಾಗಾಗಿ ನಾವು ಹೇಳ್ತೀವಿ ಮಿನಿಮಮ್ ಮಲಗಬೇಕಾದ್ರೆ ನೀವು ಆ ಕಡೆಯವ್ರು ಅಳ್ತೀರಾ, ಈ ಕಡೆಯವ್ರು ಅಳ್ತೀರಾ, ನಿದ್ದೆ ಬರೋಲ್ಲ. ಅದು ನಿಮ್ಮ ಮ್ಯಾಟ್ರಸ್ಸಿಂದ ಅಲ್ಲ, ನಿಮ್ಮ ಲೈಫ್ ಸ್ಟೈಲಿಂದ. ನಿಮ್ಮ ಲೈಫ್ ಸ್ಟೈಲ್ ಸರಿ ಮಾಡಿಕೊಂಡ್ರೆ ನಿಮ್ಮ ನಿದ್ದೆ ಬರುತ್ತೆ. ನಿದ್ದೆ ಚೆನ್ನಾಗಿ ಆಗಬೇಕು ಅಂದರೆ ಒಳ್ಳೆ ಮ್ಯಾಟ್ರಸ್ ಯೂಸ್ ಮಾಡಬೇಕು.
ಅದೇ ನಿಮ್ಮ ಮ್ಯಾಟ್ರಸ್ಸು, ನಿಮ್ಮ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ ಹೇಗೆ ಅನುಕೂಲ ಆಗುತ್ತೆ ಈ ಒಳ್ಳೆ ನಿದ್ದೆ ಮಾಡೋದಕ್ಕೆ?
ನಾವು ಯೂಸ್ ಮಾಡ್ತಾ ಇರೋದೆಲ್ಲ ಟಾಪ್ ಕ್ವಾಲಿಟಿ ಮೆಟೀರಿಯಲ್ಗಳು. ನಾವು ಕ್ವಾಲಿಟಿ ಕಡಿಮೆ ಮಾಡ್ದಂಗೆ ಪ್ರೈಸು ಸಹ ಕಡಿಮೆ ಆಗುತ್ತೆ. ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ಬೋದು ನಿಮಗೆ ಅಂತ ಹೇಳಿದರೆ, ನಾವು ಊಟ ಮಾಡ್ತಿರುವಂಥ ಅಕ್ಕಿ 60 ರೂಪಾಯಿದು ಇದೆ, 120 ರೂಪಾಯಿದು ಇದೆ, 20 ರೂಪಾಯಿಗೂ ಸಿಗ್ತದೆ. ಆದರೆ ಅದರಲ್ಲಿರುವಂಥ ಕ್ವಾಲಿಟಿ ಡಿಫ್ರೆಂಟ್ ಇದೆ. ನಾವು ತಿಂದ ಮೇಲೆ ಗೊತ್ತಾಗುತ್ತೆ ನಾವು ಚೆನ್ನಾಗಿರೋದು ತಿಂದಿದ್ದೀವಾ ಇಲ್ವಾ. ಅದೇ ಥರನೇ ಮ್ಯಾಟ್ರಸ್ಸು ಕಡಿಮೆ ಕ್ವಾಲಿಟಿ ಯೂಸ್ ಮಾಡಿದರೆ ಮ್ಯಾಟ್ರಸಸ್ ಹಾಳಾಗುತ್ತೆ. ನೋಡೋಕ್ಕೆಲ್ಲ ಅಕ್ಕಿದೆ, ಆದರೆ ತಿನ್ನುವಾಗ ಗೊತ್ತಾಗುತ್ತೆ. ಅದೇ ಥರ ಮ್ಯಾಟ್ರಸ್ ಎಲ್ಲ ನೋಡೋದಕ್ಕೂ ಚೆನ್ನಾಗಿದೆ, ಆದರೆ ಯೂಸ್ ಮಾಡಿದ ಮೇಲೆ ಗೊತ್ತಾಗುತ್ತೆ. ಎಷ್ಟೋ ಜನ ನಮ್ಮ ಪ್ಯಾಕಿಂಗ್ ಮೆಟೀರಿಯಲ್ನ ಯೂಸ್ ಮಾಡ್ತಾರೆ, EP ಅಂತ ಕರೀತಾರೆ, ಎಕ್ಸ್ಟೆಂಡೆಡ್ ಪಾಲಿಯುರೆಥೇನ್ ಪ್ರಾಡಕ್ಟ್ ಅಂತ ಕರೀತಾರೆ. ಅದು ನಾವು ಪ್ಯಾಕಿಂಗ್ ಯೂಸ್ ಮಾಡೋದನ್ನು ಮ್ಯಾಟ್ರಸಸಲ್ಲಿ ಯೂಸ್ ಮಾಡಿ ಮಾರ್ತಾರೆ. ನಮಗೆ 10-12 ಸಾವಿರ ರೂಪಾಯಿಗೆ ಸಿಗ್ತದೆ. ಆದರೆ ನಾವು ಯೂಸ್ ಮಾಡ್ತಾ ಇರೋದಂಥದ್ದು ಯಾವುದಿಲ್ಲ. ನಾವು ಯೂಸ್ ಮಾಡ್ತಾ ಇರೋದೆಲ್ಲ ಕ್ವಾಲಿಟಿ ಪ್ಯೂರ್ ಮೆಟೀರಿಯಲ್ ಹಾಕಿ ನಾವು ಮ್ಯಾಟ್ರಸಸ್ ರೆಡಿ ಮಾಡ್ತಾ ಇದ್ದೇವೆ. ಹಾಗಾಗಿ ಅದು ನಮ್ಮ ದೇಹಕ್ಕೆ ಸಹ ಒಳ್ಳೆಯದಾಗುತ್ತೆ. ನಾವು ಮಲಗಿದ್ರೆ ನಮಗೆ ನಿದ್ದೆನೂ ಚೆನ್ನಾಗಿ ಬರುತ್ತೆ.
ಸರ್, ಈಗ ನೀವು ರಿಟೇಲ್ ಸರ್ವಿಸ್ ಇದೆಯಾ ಅಥವಾ ಬಲ್ಕಲ್ಲಿರುತ್ತಾ? ಈಗ ದೊಡ್ಡ ದೊಡ್ಡ ಕಂಪನಿಗಳಿಗೆ, ಹೋಟೆಲ್ಸು, ಹಾಸ್ಪಿಟಲ್ಸ್ಗೆ ಅವ್ರಿಗೆ ಮಾತ್ರ ಇರುತ್ತಾ, ಇಂಡಿವಿಜುವಲ್ಸ್ ಕೂಡ, ಅಥವಾ ಇದು ಹೇಗೆ ಟೈಲರ್ ಮೇಡ್ ಇರುತ್ತಾ, ಇಲ್ಲ ರೆಡಿ ಪ್ರಾಡಕ್ಟ್ಸ್ ಇರುತ್ತಾ?
ಸರ್, ನಾವು ಎಲ್ಲ ಥರದ ರೀತಿಯಲ್ಲಿ ಕೊಡ್ತೀವಿ. ನಾವು ಡೈರೆಕ್ಟಾಗಿ ಕೊಡ್ತೀವಿ. ನಮ್ಮದು ರಿಟೇಲ್ ಶೋರೂಮ್ ಅಂತ ಯಾವುದೂ ಇಲ್ಲ. ನಾವು ತುಂಬ ಜನ ಡೀಲರ್ಗಳಿಗೆ, ನೆಟ್ವರ್ಕಲ್ಲಿರುವಂಥವ್ರಿಗೆ ಎಲ್ಲ ಮ್ಯಾಟ್ರಸ್ ಸಪ್ಲೈ ಮಾಡ್ತೀವಿ. ಹೋಟ್ಲಿಗೆ ಸಪ್ಲೈ ಮಾಡ್ತೀವಿ, ಹಾಸ್ಪಿಟಲ್ಗೆ ಸಪ್ಲೈ ಮಾಡ್ತೀವಿ, ಗೆಸ್ಟ್ ಹೌಸಸ್ ಸಪ್ಲೈ ಮಾಡ್ತೀವಿ, ಕಾರ್ಪೊರೇಟ್ ಹೌಸಸ್ ಸಪ್ಲೈ ಮಾಡ್ತೀವಿ. ಆಮೇಲೆ ಬ್ಯಾಂಕ್ಸ್ದು ಎಸ್ಟೇಟ್ ಹೌಸಸ್ಗಳಿದೆ, ಅವ್ರ ಟ್ರೈನಿಂಗ್ ಸೆಂಟರ್ಸ್ ಇದೆ, ಅದಕ್ಕೆ ಸಪ್ಲೈ ಮಾಡ್ತೀವಿ. ಮತ್ತು ಈ ಥರ ಸುಮಾರು ಬಿಗ್ ಬಿಗ್ ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ. ಫಾರ್ ಎಕ್ಸಾಂಪಲ್, ನಂದನ್ ನಿಲೇಕನಿ ನಮ್ಮ ಕಸ್ಟಮರು. ಅದೇ ಥರನೇ ಕಲ್ಯಾಣ್ ರಮೇಶ್, ರಮೇಶ್ ಕಲ್ಯಾಣ್, ನಮ್ಮ ಕಲ್ಯಾಣ್ ಜ್ಯುವೆಲರ್ಸ್ದು owner is one of our customers. So ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಯಾವ ಕ್ಯಾಟಗರಿ ಕಸ್ಟಮರ್ ಇದ್ರೂ ನಾವು ಆ ಕ್ಯಾಟಗರಿಗೆ ತಕ್ಕಂಗೆ ಮ್ಯಾಟ್ರಸಸ್ಸು ಸಹ ಅವ್ರಿಗೆ ಸಪ್ಲೈ ಮಾಡ್ತೀವಿ.
ಸರ್, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು? ನಿಮ್ಮ ವೆಬ್ಸೈಟು, ನಿಮ್ಮ ಮೇಲ್ ID?
Sir, ನಮ್ಮ ಇಮೇಲ್ ID ಈಗ ನಿಮಗೆ ನಾನು ಶೇರ್ ಮಾಡ್ತೀನಿ. ನಾನು ಗ್ರೂಪಲ್ಲಿ ನಂದು ಫೋನ್ ನಂಬರ್ ಸಹ ಗ್ರೂಪಲ್ಲಿ ನಾನು ಶೇರ್ ಮಾಡ್ತೀನಿ. ನೀವು ವೀಡಿಯೋದಲ್ಲಿ ಲಾಸ್ಟಲ್ಲಿ ಡಿಸ್ಕ್ರಿಪ್ಷನಲ್ಲಿ ನೋಡಿದರೆ ನಮ್ಮದೆಲ್ಲ ಡೀಟೇಲ್ಸ್ ನಿಮಗೆ ಸಿಗುತ್ತೆ. ನನ್ನ ಫೋನ್ ನಂಬರ್ ನೀವು ಬೇಕಾದರೆ ನೋಟ್ ಮಾಡ್ಕೋಬೋದು, 9901573270. ಇನ್ನೊಂದು ಸಲ ರಿಪೀಟ್ ಮಾಡ್ತೀನಿ, 9901573270. ಈ ನಂಬರಲ್ಲಿ ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
Thank you sir, ಧನ್ಯವಾದಗಳು. ಇದು ಭೂವರಾಹ ಎಂಟರ್ಪ್ರೈಸಸ್ನ ಚಕ್ರವರ್ತಿ ಬಲ್ಲಾಳ್ ಅವರ ಮಾತು. ಅವರು ಗುಣಮಟ್ಟದ ಹಾಸಿಗೆಗಳು ಮತ್ತು ಬೆಡ್ರೂಮಲ್ಲಿ ಬಳಸುವಂಥ ವಸ್ತುಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಗುಣಮಟ್ಟದ ಸೇವೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಮನುಷ್ಯನ ಆರೋಗ್ಯಕ್ಕೆ ಉತ್ತಮವಾದಂಥ ನಿದ್ರೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಗುಣಮಟ್ಟದ ಪದಾರ್ಥಗಳನ್ನು ಕೂಡ ಈ ಬೆಡ್ರೂಮಲ್ಲಿ ಬಳಸಬೇಕನ್ನುವಂಥ ಒಂದು ಉದ್ದೇಶದಿಂದ ಗುಣಮಟ್ಟಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಕಳೆದ ಸುಮಾರು 25-30 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಈ ಒಂದು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆಧುನಿಕ ತಂತ್ರಜ್ಞಾನ ಮತ್ತು ಗುಣಮಟ್ಟದ ಕಚ್ಚಾ ವಸ್ತುಗಳನ್ನು ಬಳಸಿ ಈ ಒಂದು ಪದಾರ್ಥಗಳನ್ನು ಅವರು ತಯಾರು ಮಾಡ್ತಾ ಇದ್ದಾರೆ. ಅವರ ಸೇವೆಗೆ ಯಾರಾದರೂ ಬಯಸಿದಲ್ಲಿ ಅವರು ದೂರವಾಣಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಈ ಒಂದು ವಿಡಿಯೋ ನೋಡುವಾಗ ನಿಮಗೆ ಕೆಳಗಡೆ ಅವರ ವೆಬ್ಸೈಟ್ ಇರ್ಬೋದು, ಅವ್ರ ಮೇಲ್ ID ಕೂಡ ಇಲ್ಲಿ ಸಿಗುತ್ತೆ. ಅವ್ರನ್ನ ಸಂಪರ್ಕ ಮಾಡಬೇಕಂತ ಹೇಳ್ತಾ, ವಿಪ್ರವಾಹಿನಿಗೆ ಜೊತೆ ವಿಪ್ರವಾಹಿನಿಯಲ್ಲಿ ರಾಘವೇಂದ್ರ ಅವ್ರ ಜೊತೆಗೆ ನಾನು ಹನುಮೇಶ್.